ಡಾಕ್ಟರ್ ಶಿವರಾಮ ಕಾರಂತರು ಮರಣ ಹೊಂದಿದ ಟೈಮಲ್ಲಿ ನಮ್ಮ ಕಾಲೇಜ್, ನಮ್ಮ ಶಾಲೆಯಲ್ಲಿ ಒಂದು ಶ್ರದ್ಧಾಂಜಲಿ ಸಭೆ ಥರ ಕರೆದಿದ್ರು, ನಮ್ಮ ಕಾರಂತರ ನೆನಪುಗಳನ್ನ ಹಂಚ್ಕೊಂಬಕ್ಕೆ. ಅದಕ್ಕೆ ಅತಿಥಿಯಾಗಿ ನಮ್ಮ ಹೆಬ್ಬಾರೇ ಬಂದಿದ್ರು. ಫಸ್ಟ್ ಟೈಮ್ ನಾನು ಆ ಮೊದಲ ಸಾಲಲ್ಲಿ ಚಣ್ಣಕ್ಕೆ ನೆಲದಲ್ಲ ಗಾಂಧಿ ಸೀಟ್ ಅಂತ ಹೇಳಿದ್ರಲ್ಲ, ಹಾಗಲ್ಲ, ನೆಲದಲ್ಲಿ ಕೂಕೊಂಡು ಇವ್ರನ್ನ ಫಸ್ಟ್ ಕಂಡದ್ದು. ಕಂಡಾಗ ಅವ್ರು ಹೇಳಿದ್ದ ಆವತ್ತಿನ ಮಾತುಗಳು ನಂಗೆ ಇವತ್ತಿಗೂ, ನಾವೀಗ ಮನು ಹಂದಾಡಿ ಅವ್ರನ್ನ ಅವ್ರ Kundapura ಕನ್ನಡ ಮಾತಾಡೋತ್ತಿಗೆ ಹ್ಯಾಂಗೆ ಒಂದು ಅನುಕರಣೀಯ ಅಂತ ಅಂಬ ಥರ ಕಾಣ್ತಲ್ಲ, ಆ ಟೈಮಲ್ಲಿ ನಮಗೆ ನಮ್ಮ A S N Hebbar ಅವ್ರು ಹೇಳಿದ್ರು, ಕಾರಂತರ ಒಂದು ಮಗಿನ ಜೊತೆ ಹ್ಯಾಂಗೆ ಹಾಸ್ಯಮಯವಾಗಿ ಮಾತಾಡ್ತಿದ್ರಂತ. ಅವರು ಅಷ್ಟೂ ಮಾತಾಡದ್ದು ಪೂರ್ತಿ Kundapura ಕನ್ನಡದಂಗೆ. ಅವ್ರು ಹೇಳ್ರ ಅಂದ್ರೆ ಕಾರಂತರ ಕನ್ನಡ ಒಂದು ಮಗಿನ ಹತ್ರ ಐಶಲ್ ಕೊಯ್ವ ಮೂಗು welcome ರಕ್ತ ಬಳ ಬಳ. ಇವತ್ತಿಗೂ ಅವ್ರು ಹೇಳೋದು ನಂಗೆ ಈಗಳಿಗೂ ನೆನಪಿತ್ತು. ಯಾಕೆಂದ್ರೆ ಅವರು ಇಂಗ್ಲೀಷ್ ಮತ್ತು Kundapura ಕನ್ನಡ ಮಿಕ್ಸ್ ಮಾಡಿ ನಮ್ಗೆ ಅವತ್ತು ಅದೊಂದು ಹಾಸ್ಯದ ರೀತಿಯಲ್ಲಿ ಆ ವಿವರಿಸೋದ ರೀತಿ ಇತ್ತಲ್ಲ. ನಾನು ಎಂಟನೇ ಕ್ಲಾಸಲ್ಲ ಒಂಬತ್ತನೇ ಕ್ಲಾಸಲ್ಲಿ ಇದ್ದದ್ದು ಇವತ್ತಿಗೂ ನಂಗೆ ನೆನಪಿತ್ತು. ಅಷ್ಟು ಲೈಕ್ ಅವ್ರು ಮಾತಾಡೋದು. ಅದೇ ಅವ್ರು ಇವತ್ತು ನಮ್ಮ ಕಾಂಬ Kundapura ಕನ್ನಡದ ಈ ನಾಲ್ಕನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಇಲ್ಲಿ ಕೂಕೊಂಡು ಹೋಗ್ತಲ್ಲ. ನಂಗೊಂದು ಪ್ರಶ್ನೆ ಎಂತ ಕೇಂದ್ರ, ಈಗ ಸಾಹಿತ್ಯ ಸಮ್ಮೇಳನ ಅಂದ್ರೆ ಸಾಕು, ಎಲ್ಲರೂ ಮಂಡಿ ಅಡಿ ಹತ್ರ ಸಾಹಿತ್ಯ ಸಮ್ಮೇಳನ ಯಾರು ಹತ್ರ? ಅದೇ ನೀವು ಬೇರೆಲ್ಲಾರು ಅವನ್ ಬತ್ತ ಇವನ್ ಬತ್ತ ದೊಡ್ಡ ಸೆಲೆಬ್ರಿಟಿ ಬತ್ತ ಹಾಪ ಅಂದ್ರೆ ಸರಿ ಎಲ್ಲ ಎತ್ಕೊ ಹಾತ್ರ. ಅಷ್ಟು ಸಾಹಿತ್ಯ ಪ್ರೀತಿ ಅಂದಿತ್ತಲ್ಲ, ಇದು ಒಪ್ಕಣಕ್ಕೆ ಎಲ್ಲರೂ ತುಂಬ ಕಡಿಮೆ ಆಗ್ತಿತ್ತು ಸರ್, ಒಪ್ಲೇಬೇಕು. ಯಾಕಂದ್ರೆ ಇವತ್ತು ಕಾಂಬರ್ ಜಾಸ್ತಿ, ಕೇಂಬರ್ ಸ್ವಲ್ಪ ಮಟ್ಟಿಗೆ, ಓದುವರಂತೂ ನಾವೀಗ ದುರ್ಬೀನ್ ಹಾಕಿ ಹುಡ್ಕಕ್ಕೇನೋ ಅಷ್ಟು ಕಡಿಮೆ ಆಯ್ರ. ಅಂಥದ್ರಾಗೆ ನಾವೀಗ ಸಾಹಿತ್ಯ ಅಂತ ಏನು ಹೇಳುತ್ತೆ, ನಮ್ಮ Kundapura ಕನ್ನಡದಲ್ಲಿ ಬಹಳ ಕಡಿಮೆ ಇತ್ತು ಅಲ್ಲದೆ ಸರ್, ಹೌದಲ್ದ ಸರ್? ಬೇರೆ ಇದಕ್ಕೆ ಕಂಪೇರ್ ಮಾಡ್ರೆ ಹೋಲಿಕೆ ಮಾಡಿಕೊಂಡ್ರೆ ನಮ್ದು ಬಹಳ ಕಡಿಮೆ ಇತ್ತು. ಅದೇ ನಮ್ಮ ಮಕ್ಕಳೆಲ್ಲ ನಾವು ಮನೇಲಿ Kundapura ಕನ್ನಡ ಮಾತಾಡುತ್ತೆ, ಅಬ್ಬಿದಿಕ್ಕಳ ಅಪ್ಪದಿಕ್ಕಳ. ಆದರೆ ಈಗಿನ ವ್ಯವಸ್ಥೆ ಹೆಂಗಿತ್ತಂದ್ರೆ ಮನೆ ಮಗಿಗೆ ಒಂಚೂರು ಒಂದು ತಡ್ಕು ಇಂಗ್ಲೀಷ್ ಹೇಳಿಕೊಡ್ಲ ಅಂದ್ರೆ ಮಗು ಶಾಲೆಗೆ ಹೋಗಿ ಎಂತ ಮಾಡುತ್ತ ಅಂದೇಳಿ. ಈಗ ಇಂಗ್ಲೀಷ್ ಮೀಡಿಯಮಿಗೆ ನಾವು ಹೋಯ್ದೇ ಇದ್ರು ಮನೆಗೆ ನಮ್ಮ ಮಗಿನ ಹತ್ರ ಒಂದು ಟುಸ್ಸು ಪುಸ್ಸು ಒಂದು ಮಾತಾಡೋ ಅನಿವಾರ್ಯತೆ ಕೂಡ ಇರುತ್ತೆ. ಆದರೆ ನಮ್ಮಂತ ಒಂದು ಸ್ವಲ್ಪ ಈ ವಿಶ್ವ Kundapura ಕನ್ನಡ ದಿನದಿಂದ ಎಚ್ಚೆತ್ತುಕೊಂಡು ಅಬ್ಬಿದಿಕ್ಕಳು, ಇದು ಯಾಕೆ ನಾ ಹೇಳ್ತೆ ಅಂದ್ರೆ ನಂದು ಸುಮಾರು ಅನುಭವ ಆಯ್ತು ಬೇರೆ ಬೇರೆ ಊರೆಲ್ಲ ತಿರುಗಿ. ಆ ಊರೆಲ್ಲ ತಿರುಗಿ ಊರಿಗೆ ಬಪ್ಪದಿ ನಮ್ಮ Kundapura ಕನ್ನಡ ಗಟ್ಟ ಹತ್ತಿರುತ್ತೆ, ಅಲ್ಲಿದ್ದು ಯಾವುದೋ ಭಾಷೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅಚ್ಚ ಚಲೋ ಹಾ ಅಂತೆಲ್ಲ ಹೇಳಿ ನಮ್ದು ಶುರುವಾತ್. ಆದರೆ ಅಂತಹ ಅಭಿಮಾನ ನಮ್ಮಲ್ಲಿ ಮೂಡಿಸಿದ್ದು ಈ ವಿಶ್ವ Kundapura ಕನ್ನಡ ದಿನದೊಟ್ಟಿಗೆ ಮನು ಹಂದಾಡಿ ಅವರದ್ದು. ಅವರ ಭಾಷಣ ನಾನು ಬಾಯಿ ಕಲ್ಕಕ್ಕೆ ಅಂತ ಈಗ, ಯಾಕೆಂದ್ರೆ ಅಷ್ಟು ಆ ಪಾಟಿಗೆ ಕನ್ನಡ Kundapura ಕನ್ನಡ ಅಷ್ಟು ಲೈಕ್ ಎಲ್ಲಿಂದ ಬತ್ತಂತ. ಅದೇ ಕನ್ನಡ ನಮ್ಮ ಮೊದಲು A S N Hebbar ಮಾತಾಡೋದಕ್ಕೆ ಅಂತಿತ್ತು, ಇದು ನಮ್ಗೆ ಅಪರೂಪಕ್ಕೆ ಸಿಕ್ಕೋದು. ಆದರೆ ಆ ಅಭಿಮಾನ ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲೆಲ್ಲ ಕಾಂಬಕ್ಕೆ ಶುರುವಾದ. ಈಗ ನೀವು ಇಲ್ಲಿದ್ದರ್ನೇ ಕೇಂದ್ರ Kundapura ಸಾಹಿತ್ಯನ ಎಷ್ಟು ಜನ ಓದ್ಕೊಂಡಿರಿ ಕೇಂದ್ರ, ಅತ್ಯಂತ ಕಡಿಮೆ, ಅತ್ಯಂತ ವಿರಳ. ನೀವು ಹಿಂಗೆ ಎದೆ ಬಗ್ದ್ರು Kundapura ಕನ್ನಡ ಸಾಹಿತ್ಯ ಓದೋರು ಕಡಿಮೆ. ಎಂತಕ್ಕೇಂದ್ರೆ ನಮ್ಗೆ ಆ ಲಿಪಿ ಓದು ಕಷ್ಟ ಆಗ್ತ. ಈಗ ಬರ್ಕಂಡ್ರೆ ಆಗಲ್ಲ, ಕತೆಗಾರರೇ ಹೇಳ್ರು ನಾನು ಫಸ್ಟ್ ಟೈಮ್ ಬರುದು, ಆ ಬರ್ದದನ್ನ ಓದೋಕೆ ಕಷ್ಟಪಡ್ದು. ನಮ್ಮ ರೇಡಿಯೋ Kundapura ಬಪ್ಪರ ಹತ್ರ ನಾ ಹೇಳ್ತೆ Kundapura ಕನ್ನಡದಂಗೆ ಮಾತಾಡ್ಕಂತ ಹೇಳಿ. ಅಷ್ಟೊತ್ತಿಗೆ ಅವ್ರು ಹೇಳ್ತಾರೆ ಮೇಡಮ್ ಅದೆಲ್ಲ ಸರಿ, ಆದ್ರೆ ಮೈಕ್ ಹಿಡಿದ ಕೂಡಲೇ ನಮ್ಮ Kundapura ಕನ್ನಡ ಮರ್ತು ಹೋತ್.
ಅಂತ. ಆ ಮೈಕಾಸುರನ ಹಾವಳಿ ಹೆಂಗೆ? ಯಾಕೆಂದ್ರೆ ಕಲ್ತವ್ರೆಲ್ಲ ನಾವು ಮೈಕ್ ಹಿಡ್ದವ್ರು Kundapura ಕನ್ನಡ ಮಾತಾಡ್ರೆ ನಮ್ಗೆ ಗೊತ್ತಿಗೆ ಒಂಚೂರು ಕಡಿಮೆ ಆತ್ತು, ನಮ್ದೊಂಚೂರು ಲೆವೆಲ್ ಇತ್ತಲ್ಲ ಅದಕ್ಕೊಂಚೂರು ಕಡಿಮೆ ಆತ್ತು. ಆದ್ರೆ ಆ ಎಲ್ಲ ಭಾವನೆಗಳು ಇವತ್ತು ಒಂಚೂರು ಕಡಿಮೆ ಆಗಿ ನಾನು ಈಗ ನನ್ನ ಥರದವರು ಈಗ Kundapura ಕನ್ನಡನ ಹಿಂಗೆ ಕೂತ್ಕೊಂಡು ಮಾತಾಡುತ್ತಂದ್ರೆ ಅಂತ ಅಭಿಮಾನ ಈಗ ಹೆಚ್ಚಾಗ್ತಾ ಇತ್ತು. ಅದನ್ನ ನಾವು ಯಾವತ್ತೂ ಹೊಗಳಕ್ಕೆ ಈಗ ನಮ್ಮ ಮಕ್ಕಳಲ್ಲೂ ಅದನ್ನ ಬೆಳೆಸಕ್ಕೆ. ಆದ್ರೆ ಸಾಹಿತ್ಯದ ವಿಷಯ ಬಂದಾಗ ಆ ಸಾಹಿತ್ಯ ಓದುವಿಕೆ Kundapura ಕನ್ನಡದಲ್ಲೂ ಬಹಳ ಅಂದ್ರೆ ಬಹಳ ಕಡಿಮೆ ಇದೆ. ಬಹುಶಃ ಅದಕ್ಕೆ ನಾವು ಆ ಕನ್ನಡ ಲಿಪಿ ಓದುಗ ಅದು ಈಗ ಭಂಡಾರ್ಕಾರ್ಸ್ ಕಾಲೇಜಿನ ದರ್ಶನ ಪುಸ್ತಕ ತಕೊಂಡ್ರೆ ಅಲ್ಲಿ Kundapura ಕನ್ನಡದ ಅದೊಂದು ವೈಭವ ಇತ್ತು ಅದ್ರಾಗೆ. ಆದ್ರೆ ಅದು ಓದಕ್ಕೆ ಹೋಗೋದಕ್ಕೆ ಕಷ್ಟ ಆತ್ ನಮಗೆ. ಆ ಶಾರ್ಟ್ ಕನ್ನಡನ ಅದು ಅರ್ಧಂಬರ್ಧ Kundapura Kannada, Kundapura ಅಂಬುದ್ರೆ ಪಟ್ಟ ಓದಕ್ಕೆ ಅದು Kundapura Kannada. ಹೋಗಬೇಕು ಹೋಗಬೇಕು ರಪ್ಪ ತಲೆಗೆ ಹೊತ್ತು, ಹೊಯ್ಕ್ ಬರಬೇಕು ಬರ್ಕ್, ಇದೆಲ್ಲ ಕಷ್ಟ ಪದಿಗೆ ಯಾರು ಮಾರ್ರೆ ಓದ್ರು ಯಾರು ಮಾರ್ರೆ ಬರೀತ್ರು ಅನ್ನುವ ಒಂದು ಔದಾಸೀನ್ಯನೂ ಇತ್ತು. ಪ್ಲಸ್ ನಮಗೆ ಓದುವಂಥ ಅಭ್ಯಾಸನೂ ಕಡಿಮೆ ಇತ್ತು. ಇಂಥ ಹೊತ್ತಲ್ಲಿ ಒಂದು ಭಾಷೆ ಬೆಳಿಕರ ಅಥವಾ ಒಂದು ಭಾಷೆ ಫಸ್ಟ್ ಉಳಿಕರ ಅದನ್ನು ಓದಕ್ಕೆ ಅದನ್ನು ಬರೀಕ ಎಲ್ಲಕ್ಕಿಂತ ಹೆಚ್ಚು ಅದನ್ನು ಮಾತಾಡ್ಕ.